ಆದಿವೈದ್ಯ ಧನ್ವಂತರಿ ಶಕ್ತಿಶಾಲಿ ಮಂತ್ರಗಳು ನೂರ ಎಂಟು ಬಾರಿ ಜಪಿಸಿ ಆರೋಗ್ಯ ಲಾಭ ಪಡೆಯಿರಿ. ಆದಿವೈದ್ಯ ಧನ್ವಂತರಿಯ ಗುಣಪಡಿಸುವ ಮಂತ್ರಗಳು. ಈ ಮಂತ್ರಗಳನ್ನು ನೂರ ಎಂಟು ಬಾರಿ ಪಠಿಸಿದರೆ ಅಥವಾ ಬೆಳಕಿನ ರೂಪದಲ್ಲಿ ಕೇಳಿದರೆ ಬಾರದ ಯಾವುದೇ ಕಾಯಿಲೆ ದೂರವಾಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಕೆಳಗೆ ತಿಳಿಸಲಾದ ಪ್ರತಿಯೊಂದು ಮಂತ್ರಗಳನ್ನು ಶಾಸ್ತ್ರಗಳಲ್ಲಿ ಅತ್ಯಂತ ಶಕ್ತಿಯುತವೆಂದು ಪರಿಗಣಿಸಲಾಗಿದೆ. ಇದರಲ್ಲಿ ಪ್ರತಿನಿತ್ಯ ನೂರ ಎಂಟು ಬಾರಿ ಧನ್ವಂತರಿ ಮಂತ್ರವನ್ನು ಪಠಿಸುವವರಿಗೆ ಯಾವುದೇ ರೋಗ ಬಾಧೆ ಬರುವುದಿಲ್ಲ. ಪ್ರತಿದಿನ ಇಪ್ಪತ್ತೊಂದು ಬಾರಿ ಗಣಪತಿ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ರೋಗಗಳು ಗುಣವಾಗುತ್ತವೆ. ಮಹಾಮೃತ್ಯುಂಜಯ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸುವವರಿಗೆ ಮರಣಶಯ್ಯೆಯಿಂದ ಮೇಲೇರುವ ಶಕ್ತಿ ದೊರೆಯುತ್ತದೆ. ಹೀಗೆ ಹೇಳಿರುವ ಪ್ರತಿಯೊಂದು ಮಂತ್ರವು ವಾಸಿಯಾಗದ ರೋಗಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಧನ್ವಂತರಿ ಮಂತ್ರ. ಓಂ ನಮೋ ಭಗವತೆ ವಾಸುದೇವಾಯ ಸ್ವಾರ್ಥಿ ಅಮೃತ ಕಲಸ ಹಸ್ತಾಯ ಸರ್ವ ಅಮಯ ವಿನಾಶಾಯ ತ್ರೈಲೋಕ್ಯ ನಾಥೈ ಶ್ರೀ ಮಗವಿಷ್ಣುವೇ ನಮಃ. ಹೀಲಿಂಗ್ ಗಣಪತಿ ಮಂತ್ರ. ಶ್ರೀ ವೈದ್ಯನಾಥಂ ಗಣಪತನಾಥಂ ಪಾಲಾಭಿಕ್ಯಂನಾಥಂ ಆಲಂ ಗುಜಾರ್ಥ ಸದಾ ಪ್ರಭಾತಯೇ ಶರಣಂ ಪ್ರಭಾತಯೇ ಮೂಡೆ ಪ್ರಭಾತವೇ ಶಿವಲಿಂಗದ ರೂಪ. ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವರುಗಮಿವ ಬಂಧನನ್ ಮೃತ್ಯೋರ್ ಮುಕ್ಷೀಯ ಮಮೃತತ್. ಸುಬ್ರಹ್ಮಣ್ಯ ಮಂತ್ರ. ಓಂ ಬಾಲಸುಬ್ರಹ್ಮಣ್ಯ ಮಹಾದೇವಿ ಪುತ್ರ ಸ್ವಾಮಿ ಬರಲು ಸ್ವಾಹ. ನೋಯ ತೀರಕ್ಕೆ ಒಂದು ಸಾಲಿನ ಮಂತ್ರ. ಓಂ ಹಿರಣ್ಯ ಗರ್ಭಾಯ ನಮಃ. ಬ್ರಹ್ಮ ಗಾಯತ್ರಿ ಮಂತ್ರ. ಓಂ ವೇದಾತ್ಮಕಾಯ ವಿದ್ಮಹೇ ಅರಣ್ಯಗರ್ಭಾಯ ಧೀಮಹಿ ತನ್ನೋ ಬ್ರಹ್ಮ ಪ್ರಚೋದಯಾತ್. ಚಿರಂಜೀವಿ ಮಂತ್ರ. ಓಂ ಶ್ರೀ ಆಂಜನೇಯ ನಮಃ. ಓಂ ಶ್ರೀ ಪರಶುರಾಮಾಯ ನಮಃ. ಓಂ ಶ್ರೀ ಮಾರ್ಕಂಡೇಯ ನಮಃ. ಓಂ ಶ್ರೀ ಮಹಾಬಲಿ ಚಕ್ರವತ್ಸೈ ನಮಃ. ಓಂ ಶ್ರೀ ವೇದವ್ಯಾಸಾಯ ನಮಃ. ಓಂ ಶ್ರೀ ಅಶ್ವತ್ಥಾಮ ನಮಃ. ಓಂ ಶ್ರೀ ವಿಭೀಷಣಾಯ ನಮಃ. ಮೇಲೆ ನೀಡಿರುವ ಸುಬ್ರಹ್ಮಣ್ಯನ ಈ ಮಂತ್ರವನ್ನು ಪ್ರತಿದಿನ ಪಠಿಸುವುದರಿಂದ ರೋಗವನ್ನು ಎದುರಿಸುವ ಧೈರ್ಯ ಬರುತ್ತದೆ. ಓಂ ಹಿರಣ್ಯ ಗರ್ಭಾಯ ನಮಃ. ಈ ಒಂದು ಸಾಲಿನ ಮಂತ್ರವನ್ನು ನಿತ್ಯ ಪಠಿಸುವುದರಿಂದ ದೇಹದಲ್ಲಿನ ಯಾವುದೇ ಕಾಯಿಲೆಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಬ್ರಹ್ಮಗಾಯತ್ರಿ ಮಂತ್ರವು ಬ್ರಹ್ಮದೇವರನ್ನು ಪೂಜಿಸುವ ಮಂತ್ರವಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಯಾವುದೇ ರೀತಿಯ ಆಶೀರ್ವಾದ ಸಿಗುತ್ತದೆ. ಚಿರಂಜೀವಿಯಾಗಿ ಬದುಕಿದವರ ನಾಮಗಳನ್ನು ನೂರ ಎಂಟು ಬಾರಿ ಜಪಿಸಿದರೆ ನಾವು ಕೂಡ ಚಿರಂಜೀವಿಯಾಗಿ ಕ್ಷಣ ರೋಗವಿಲ್ಲದೆ ಬದುಕಬಹುದು. ನಿಮಗೆ ಸುಲಭವಾದ ಈ ಮಂತ್ರಗಳನ್ನು ಪಠಿಸಿ ನೀವು ಲಾಭವನ್ನು ಪಡೆದುಕೊಳ್ಳಿ.